ಬೆಂಗಳೂರಿನ ಟರ್ಫ್ ಕ್ಲಬ್ ಮೇಲೆ ದಾಳಿಯಾಗಿದೆ. ತೆರಿಗೆ ವಂಚನೆ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಐವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ದಾಖಲೆ ಪರಿಶೀಲನೆ ನಡೆಸಿದ್ದಾರೆ. ನಿತೀಶ್ ಪಾಟೀಲ್ ನೇತೃತ್ವದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ನಿತೀಶ್ ವಾಣಿಜ್ಯ ತೆರಿಗೆ ಇಲಾಖೆಯ ಹೆಚ್ಚುವರಿ ಆಯುಕ್ತರು, ಇವರ ನೇತೃತ್ವದಲ್ಲಿ ಟರ್ಫ್ ಕ್ಲಬ್ ಮೇಲೆ ದಾಳಿಯಾಗಿದೆ. ಬೆಂಗಳೂರಿನ ಟರ್ಫ್ ಕ್ಲಬ್ ಮೇಲೆ ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಅಲ್ಲಿ ಅಕ್ರಮ ಹಣದ ವಹಿವಾಟಿನ ವಾಸನೆ ಬಂದಿರೋ ಹಿನ್ನೆಲೆಯಲ್ಲಿ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಕಿರಣ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಟರ್ಫ್ ಕ್ಲಬ್ ಮೇಲೆ ಓಕೆ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಬೆಂಗಳೂರಿನ ಟರ್ಫ್ ಕ್ಲಬ್ ಮೇಲೆ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಓಕೆ, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಟರ್ಫ್ ಕ್ಲಬ್ ಮೇಲೆ I T raid ಆಗಿದೆ ಅಂತ ಏನಿದೆ ಅಪ್ಡೇಟ್ ಕಿರಣ್?
ಶ್ರೀಲಕ್ಷ್ಮಿ, ಬೆಂಗಳೂರಿನ ಟರ್ಫ್ ಕ್ಲಬ್ ಮೇಲೆ ಬೆಳಗ್ಗೆ ಹತ್ತು ಗಂಟೆಗೆ ರೈಡ್ ಆಗಿರ್ತಕ್ಕಂಥದ್ದು. ಜಿ ಎಸ್ ಟಿ ವಂಚನೆ ಮತ್ತೆ ತೆರಿಗೆ ವಂಚನೆ ಆರೋಪ ಕೇಳಿ ಬಂದಿತ್ತು. ಹೀಗಾಗಿ ವಾಣಿಜ್ಯ ಅಧಿಕಾರಿಗಳು ಸುಮಾರು ಐವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಏಕಕಾಲಕ್ಕೆ ಬುಕ್ಕಿಗಳು ಬಳಸ ಇದ್ದಂತಹ ಸ್ಟಾಲ್ಗಳು, ಇಪ್ಪತ್ತು ಸ್ಟಾಲ್ಗಳು ಮತ್ತೆ ಅವರ ಮನೆ ಮತ್ತೆ ಕಚೇರಿಗಳ ಮೇಲೆ ದಾಳಿ ನಡೆದಿರ್ತಕ್ಕಂಥದ್ದು. ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೀತಾ ಇದೆ, ಜಿ ಎಸ್ ಟಿ ವಂಚನೆ ಆಗ್ತಾ ಇದೆ ಅಂತ ಹೇಳಿ ಈಗಾಗಲೇ ಸಿಸಿಬಿ ತನಿ ತನಿಖೆ ವೇಳೆ ಕೂಡ ಪತ್ತೆಯಾಗಿತ್ತು. ಸಿಸಿಬಿ ಅಧಿಕಾರಿಗಳು ಸಹ ಜಿ ಎಸ್ ಟಿ ಮತ್ತೆ ವಾಣಿಜ್ಯ ತೆರಿಗೆ ಇಲಾಖೆಗೆ ದೂರನ್ನ ಮತ್ತೆ ಪತ್ರವನ್ನ ಬರೆದಿದ್ರು. ಇದೆಲ್ಲವನ್ನ ಗಮನಿಸಿದಂತ ಅಧಿಕಾರಿಗಳು ಏನು ಹೆಚ್ಚುವರಿ ಆಯುಕ್ತರಾಗಿರ್ತಕ್ಕಂಥ ವಾಣಿಜ್ಯ ತೆರಿಗೆ ಇಲಾಖೆಯ ಹೆಚ್ಚುವರಿ ಆಯುಕ್ತರಾಗಿರ್ತಕ್ಕಂಥ ನಿತೀಶ್ ಪಾಟೀಲ್ ನೇತೃತ್ವದಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದಲೂ ಸಹ ದಾಳಿ ಮುಂದುವರೆದಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಟರ್ಫ್ ಕ್ಲಬ್ ಏನಿದೆ ಅದು ಸಾಕಷ್ಟು ತೆರಿಗೆ ವಂಚನೆ ಮಾಡ್ತಾ ಇದೆ. ಈ ಹಿಂದೆ ಕೂಡ ನೋಟಿಸ್ ಕೂಡ ಕೊಟ್ಟಿದ್ರು, ಎರಡು ಕೋಟಿ ತೆರಿಗೆಯನ್ನ ಪಾವತಿ ಮಾಡಿದ್ರು. ನಂತರ ಸುಮಾರು ಮೂವತ್ತೆಂಟು ಕೋಟಿಯಷ್ಟು ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ ಅಂತ ಆರೋಪ ಕೇಳಿ ಬಂದಿತ್ತು. ಮತ್ತೊಂದೆಡೆ ಖಾಸಗಿ ಸ್ಟಾಲ್ಗಳನ್ನ ಹಾಕೊಂಡು ಅಲ್ಲಿ ತೆರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಮತ್ತೆ ಖಾಸಗಿಯವ್ರನ್ನ ಟರ್ಫ್ club ಒಳಗಡೆ ಸ್ಟಾಲ್ ಹಾಕೋದಕ್ಕೆ ಬಿಟ್ಕೊಂಡು ಅಲ್ಲಿಂದ ಜಿ ಎಸ್ ಟಿ ಅನ್ನ ವಂಚನೆ ಮಾಡ್ತಾ ಇದ್ದಾರೆ ಅಂತ ಸಹ ಸಾಕಷ್ಟು ದೂರುಗಳು ಕೂಡ ಬಂದಿದ್ದು.
Okay
ಹೀಗಾಗಿ ವಾಣಿಜ್ಯ ತೆರಿಗೆ ಅಧಿಕಾರಿಗಳು ಇವತ್ತು ದಾಳಿ ನಡೆಸಿದರೆ ಬುಕ್ಕಿಗಳೇನಿದ್ದಾರೆ ಮ್ಯಾಚ್ ಮ್ಯಾಚ್ ಗಳನ್ನ ಮತ್ತೆ ರೇಸ್ ಅನ್ನ ಬುಕ್ ಮಾಡ್ತಾ ಇದ್ರು.
okay
ಸಾಕಷ್ಟು ಹಣವನ್ನ ವೇರಿಯೇಷನ್ ಮಾಡಿ ರೇಸ್ಗಳಿಗೆ ಕಟ್ಟತಕ್ಕಂತ ಹತ್ತು ರೂಪಾಯಿ ಕಟ್ಟಿದ್ರೆ ಅವ್ರಿಗೆ ನೂರು ರೂಪಾಯಿವರೆಗೂ ಸಹ ಹಣವನ್ನ ಖಾಸಗಿ ಬುಕ್ಕಿಗಳು ನೀಡ್ತಾ ಇದ್ರು.
okay right okay thank you Kiran ಡೀಟೇಲ್ಸ್ಗಾಗಿ.